ನೀವು ಹಣಕ್ಕಾಗಿ ಬಂದದ್ದಲ್ಲ, ನಿಮಗೆ ಹಣದ ಅಗತ್ಯವೇ ಇಲ್ಲ.
ಹ್ಮ್. ಎಂತಕ್ಕೆ ಹಂಗೆ ಹೇಳ್ತೀಯ?
ಮನೆಯಲ್ಲಿ ಕೂತ್ರೆ ಸಾಕು, ಇಟ್ಟಂತ ಹಣದ ಬಡ್ಡಿ ಬಂದ್ರೆ ಸಾಕು.
ಹಾ.
ಹಾ, ಗೊಟಕ್ಕ.
ಹ್ಮ್.
ಅರಿಶಿನ ಪುಡಿ, ಖಾರ ಪುಡಿ ಹಾಕಿ, ಚೂರು ಎಣ್ಣೆ ಹಾಕಿ, ಈಗ ಮಾಡಿ ಈಗ ಮಾಡಿ.
ಹ್ಮ್. ಅದಕ್ಕೆ ಎಂತ ಹೇಳ್ತಾರ?
ಅಕ್ಕ ಪಪ್ಪಿ ಮಗ ತಿನ್ಕೊಂಡೇ ಬಂದಿದ್ದ.
ಹಾ ಹಾ
ಕೋಳಿ ಬಜೆ ಅಲ್ಲ, ಇದು ಕೋಳಿ ಬಜೆ.
ಹಾ.
ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುವುದಿಲ್ವಾ?
ಅಕ ಬಾಬ ಬಾಬ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ. ಏ ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಆ ಸೂಜಿ ಸಣ್ಣ ನಗುವ ಈ ಸೂರ್ಯಗೊಂಬ ಮನವ, ಸೂಜಿ ಸಣ್ಣ ನಗುವ ಈ ಸೂರ್ಯಗೊಂಬ ಮನವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಹೊರಗೆಲ್ಲ ತಳುಕಿನ ಬಣ್ಣವೋ, ಒಳಗಿಂದ ಇರಿಯುವ ಕತ್ತಿಯೋ. ಹೊರಗೆಲ್ಲ ತಳುಕಿನ ಬಣ್ಣವೋ, ಒಳಗಿಂದ ಇರಿಯುವ ಕತ್ತಿಯೋ. ತೆರತಾರಿ ಧೀರ ಚೆಲುವ, ನೆರ ನಂಬಿ ಜೀವ ತೆಗೆವ, ತೆರತಾರಿ ಧೀರ ಚೆಲುವ, ನೆರ ನಂಬಿ ಜೀವ ತೆಗೆವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಆ! ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಎಲ್ಲ ಮೋಸ, ಎಲ್ಲ ಮೋಸ.
ಹಾ. ಹ್ಮ್.
ನೋಡ್ಬೇಕು ಸ್ವಾಮಿ, ಎಲ್ಲಿಲ್ಲ ಹೇಳಿ ಮೋಸ?
ಹಾ. ಹಾ. ಹಾ.
ಹಳ್ಳಿಯಲ್ಲಿ ಮಾತ್ರ ಮೋಸವಾ?
ಹ್ಮ್. ಹ್ಮ್.
ಪೇಟೆಯಲ್ಲಿ ಮೋಸ ಇಲ್ವಾ?
ಆಹಾ.
ಪ್ರಪಂಚವೇ ಮೋಸ.
ಹಾ.
ಇಂಥ ಪ್ರಪಂಚದಲ್ಲಿ ಮನುಷ್ಯ ಬದುಕಬೇಕಾ?
ಹಾ.
ಅವ ಬುದ್ಧಿವಂತನಾಗಿರಬೇಕು.
ಅದು ಹೌದಪ್ಪ.
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆಯು ಬೇಕು, ಜೊತೆಯಲ್ಲಿ ಬುದ್ಧಿವಂತಿಕೆ ಇದ್ರೆ ಎಲ್ಲೂ ಬದುಕ್ತಾನೆ ಅವ.
ಹಾ. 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 ಖಂಡಿತ ಹೌದು.
ಉದಾಹರಣೆ ಬೇರೆ ಯಾರು ಬೇಡ, ನಿಮ್ಮನ್ನೇ ತಗೊಳ್ಳುವ.
ಮತ್ತೆ ನನ್ನ ಉದಾಹರಣೆ
ನಿಮ್ಮನ್ನು ಬಿಟ್ಟು ನಮ್ಗೆ ವ್ಯವಹಾರವೇ ಇಲ್ಲ.
ಎಂತ ಹೇಳ ಮರೆ?
ನೋಡಿ, ನೀವು ಹಣ ಮಾಡುವುದೇ ಇದ್ದರೆ ನಿಮಗೆ ಈ ಕ್ಷೇತ್ರ ಬೇಕಾ?
ಹಾ. ಹಾ. ಹ್ಮ್ ಹ್ಮ್.
ಅಗತ್ಯ ಇಲ್ಲ.
ಹಾ ಹಾ.
ದಿವಸಕ್ಕೆ 2 ಗಣಹೋಮ ಮಾಡ್ರೆ ಸಾಕು, 10,000 ಒಳ ಬಿತ್ತಂತಲೇ ಲೆಕ್ಕ.
ಹಾ. ಹಾ.
ಆದ್ರೂ ನೀವು ಇಲ್ಲಿಗೆ ಯಾಕೆ ಬಂದ್ರಿ?
ಯಾಕೆ ಬಂದೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು.
ಹಾ. ಹೌದಪ್ಪ.
ನೋಡಿ, ನಿಮ್ಮ ಅವಸ್ಥೆ ನೋಡ್ರೆ ಬಹಳ ಬೇಸರ ಆಗ್ತದೆ.
ಹ್ಮ್.
ಈಗ ಸ್ವಲ್ಪ ಅಡ್ಡಿಲ್ಲ, ಆಗ ನೋಡ್ಬೇಕಿತ್ತು.
ಹ್ಮ್.
ಆ ಕಾಲು ನೋವು ಮಾಡ್ಕೊಂಡು ಮೇಲತ್ತಿ ಕೂರ್ಸ್ಲಿಕ್ಕಿಬ್ರು, ಇಳಿಸ್ಲಿಕ್ಕಿಬ್ರು, ನಿಮ್ಮ ಅವಸ್ಥೆ ಬೇಕಾ?
ಹಾ. ಹಾ. ಹಾ.
ಅಂತಂದ್ರೆ ಬಂದ್ರಿ ಯಾಕೆ?
ಯಾಕೆ?
ಹಣ ಮಾಡುವ ಉದ್ದೇಶವಾ?
ಹ್ಮ್ ಹ್ಮ್.
ಅದ್ರಾಗತ್ತೆ ನಿಮ್ಗೆ ಉಂಟಾ?
ಯಜಮಾನ್ರಿಗೋಸ್ಕರ.
ಹೌದಪ್ಪ, ಪಾಪ ಅವರಿಗೆ ಪಾಪ ಎಂತ ಇಲ್ಲಲ್ಲ, ಅವ್ರ ಉದ್ಧಾರಕ್ಕೆ ನೀವು ಬಂದ್ರಿ.
ಹ್ಮ್. ಅಲ್ಲ, ಏ ಹಾಗಲ್ವಾ, ಹಂಗಲ್ಲ ಹೇಳ್ಬೇಡಿ.
ಹ್ಮ್ ಹ್ಮ್ ಅದೇ ಅದೇ ಅದೇ. ಹಾ, ನೀವು ಹಣಕ್ಕಾಗಿ ಬಂದದ್ದಲ್ಲ, ನಿಮಗೆ ಹಣದ ಅಗತ್ಯವೇ ಇಲ್ಲ.
ಹ್ಮ್. ಹೆತ್ತಕ್ಕೆ ಹಂಗೆ ಹೇಳ್ತೀಯ?
ಮನೆಯಲ್ಲಿ ಕೂತ್ರೆ ಸಾಕು, ಇಟ್ಟಂತ ಹಣದ ಬಡ್ಡಿ ಬಂದ್ರೆ ಸಾಕು.
ಹಾ. ಎಂತೆಲ್ಲ ಹೇಳ್ಬೇಡ. ಹಾ, ನೀನು.
ಏನೂ ಅಲ್ಲ, ಸತ್ಯ ವಿಷಯ ಹೇಳಿದ್ದೇನೆ, ತಪ್ಪಲ್ಲ. ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀರಿ, ಈಗ ಸುಖ ಅನುಭವಿಸ್ತಾ ಇದ್ದೀರಿ.
ಹಾ. ಹ್ಮ್.
ದೇವರು ಒಳ್ಳೇದು ಮಾಡಲಿ.
ಹಾ.
ನೀವು ಮಾತ್ರ ಅನುಭವಿಸುವುದಲ್ಲ, ಹತ್ರ ಇದ್ದವರು ಸಹಾಯ ಮಾಡಿ.
ಹಾ. ವಿಷಯ ಇದು.
ಅದು ವಿಷಯ.
ಹಾ.
ಹಾಗೆ ಸ್ವಾಮಿ, ಅಂದ್ರೆ ಬುದ್ಧಿವಂತಿಕೆ ಬೇಕು ಅಂತ.
ಹಾ. ಓ. ಹ್ಮ್.
ನಿಮ್ಮ ಬುದ್ಧಿವಂತಿಕೆಯನ್ನು ಹೊರಗೆ ಹಾಕ್ಲಿಕ್ಕೆ ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂಡ್ರಿ, ಒಳ್ಳೇದದು.
ಹಾ. ಖಂಡಿತ ಹೌದು. ಹಾ.
ಇನ್ನು ಹೇಳಲ್ಲ, ಈ ದೊಡ್ಡ ಪ್ರಾಣಿ ಯಾವುದು?
ಹಾ. ಆನೆ.
ಸಣ್ಣ ಜಂತು.
ಇರುವೆ.
ಆನೆ ಮನಸ್ಸು ಮಾಡಿದ್ರೆ ಇರುವೆಯನ್ನು ಕೊಲ್ಬಹುದಾ?
ಖಂಡಿತ ಕೊಲ್ಬೋದಪ್ಪ.
ಹೇಗೆ?
ಕಾಲಡಿಗೆ ಹಾಕಿದ್ರೆ ಆಯ್ತು, ಮೆಟ್ಟಿದ್ರೆ ಆಯ್ತು.
ಅಷ್ಟು ಸುಲಭ ಅಲ್ಲ ಅದು.
ಹಾ.
ಅದೇ ಒಂದು ಇರುವೆ ಮನಸ್ಸು ಮಾಡಿದ್ರೆ ಬೃಹತ್ ಆಕಾರವಾದ ಆನೆಯನ್ನು ಬೇಕಾದ್ರೆ ಕೊಲ್ಲಬಹುದು.
ಹ್ಮ್. ಹೇಗೆ?
ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯಿತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಹ್ಮ್. ಏನು?
ಹಾ, ಗೊಟಕ್ಕ. ನನಗೆ ಜೀವ ಹಾರಿ ಹೋಯ್ತು ಮಾರ್ರೆ.
ಹಾ.
ಅವ ಬಂದು ಹೊಡ್ತ ನೋಡಿದ್ರೆ ತಿರ್ಸಿ ಬಿಟ್ಟ ಮಾಡಿದೆ.
ಬಿತ್ತಂದು ಎಣಿಸಿದೆ ನಾನು.
ದೇವರಾಣ ಎಂತ ಕತೆ ಗೊತ್ತಲ್ಲ.
ಹಾ.
ಓ, ಓಡ್ ಬಂದೆ ಗೊತ್ತಾಯ್ತು ನಿಮಗೆ, ವಿಷಯ ಬೇರೆ ಉಂಟಲ್ಲಿ.
ಯಾಕೆ? ಹ್ಮ್.
ನಾನು ಏನ್ ಹೇಳಿದೆ?
ಹಾ.
ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ ಅಂದ ತಕ್ಷಣ ಇವರು ಗೊಟಕ್ಕ ಮಾಡಿದ್ರು.
ಹಾ. ಹಾ. ಹಾ.
ಇವರು ಗೊಟಕ್ಕ ಅಂದ ತಕ್ಷಣ ಅವ್ರು ಪುಟಕ್ಕ ಅವ್ರು ಬಂದ್ರು.
ಅದು ಯಾಕೆ?
ಅಂದ್ರೆ ಅವ್ರ ಲೆಕ್ಕ ಏನು?
ಹಾ.
ನಾನು ಹೇಗೂ ಮಾತಾಡ್ತಿದ್ನ, ಇನ್ನು ಬಹಳ ಹೊತ್ತು ಮಾತಾಡ್ತಾ ಇವ, ನಿಧಾನ ಪುರೇಸ್ಗೆ ಬರುವಂತ ಹೋಗಿದ್ರು ಅವರು.
ಹ್ಮ್. ಹಾ. ಹಾ.
ಯಾವಾಗಿನ ಶಬ್ದ ಮಾಡಿದ್ರು ಆಗ ಮತ್ತೆ ಪದ್ಯ ಬಂತು ಅಂದ್ರೆ ಮತ್ತೆ ಓಡ್ ಬಂದ್ರು.
ಹಾ.
ಎಲ್ಲೆಲ್ಲ ಒದ್ದೆ ಆಯ್ತು ದೇವರಿಗೆ.
ಹ್ಮ್.
ಏನೇ ಇದ್ರೂ ಸಹ ಅಲ್ಲಿ ಸೂಕ್ಷ್ಮ ನೀವು ಗ್ರಹಿಸಬೇಕು.
ಹಾ.
ಇಲ್ಲಿಯ ಬಗ್ಗೆ ಲಕ್ಷ್ಯ ಉಂಟು ಅಂತಾಗಿಲ್ಲ ಅವನಿಗೆ.
ಹೌದಪ್ಪ.
ಅದಕ್ಕೆ ಹೇಳೋದು, ನಾವು ಎಲ್ಲೇ ಇದ್ರೂ ಸಹ ಇಲ್ಲೇನಾಗ್ತಾ ಉಂಟು ಏನೋ ಲಕ್ಷ್ಯದಲ್ಲಿ ಇಟ್ಕೊಂಡ್ರೆ ಈ ಕ್ಷೇತ್ರದಲ್ಲಿ ಚೆನ್ನಾಗಿ ಬೆಳಗಬಹುದು.
ಹ್ಮ್. ಹಾ. ಖಂಡಿತ.
ಅದು ಬೇಕು ಅಂತ ಹೇಳೋದು.
ಹಾ.
ಹಾಗೆ ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನನ್ನ ಪರಿಚಯ ಆಯ್ತು ನಿಮಗೆ?
ಇಲ್ಲ.
ಗೊತ್ತಾಗ್ಲಿಲ್ವಾ?
ಹ್ಮ್.
ಇದು ಯಾವ ಕಾಡು ಗೊತ್ತಾಯ್ತಾ?
ಸುಳ್ಳಲ್ಲ, ಯಾವ ಕಾಡಿದೆ?
ಇದು parnakutira.
ಹೋ ಹೋ. ಹ್ಮ್.
ಹೌದು, ಮತ್ತು ಬಾಳ್ಕಲ್ಲಲ್ಲ.
ಹ್ಮ್. ಭಾಳ ಕಲ್ಲಲ್ಲಿ ಎಂತ ಕಲ್ಲು ಮಾತ್ರ ಇರುವುದು.
ಅದೇ ಬಾಳುವ ಕಲ್ಲೇ ಬಾಳ್ಕಲ್ಲು.
ಹ್ಮ್.
ನೀವೆಲ್ಲ ಮಾರಾಟ ಮಾಡಿ ಈ ಬದಿ ಬಂದ ಮೇಲೆ ಅದು ಬೋಳ್ಕಲ್ಲು.
ಹ್ಮ್.
ಇದು parnakutira ಅಂತ.
ಹ್ಮ್.
ಈ ಕಾಡಲ್ಲಿರೋದೆಲ್ಲ ಯಾರು?
ಯಾರು?
ಎಲ್ಲ ಕಾಡು ಜನರೇ.
ಹ್ಮ್.
ನಾವು ಕಾಡು ಜನರು ಆದ್ರೂ ಸಹ ನಾಡಿನವರಾಗಿ ಬದುಕ್ತಾ ಇದ್ದೇವೆ. ಅದು ಕಾರಣ ಏನು?
ಹ್ಮ್. ಏನು?
ಮೊದಲೆಂದು ನಾಡಿನವರಿಗೂ ಕಾಡಿನವರಿಗೂ ಬಹಳ ಸಂಪರ್ಕವಂತೆ.
ಹಾ. ಹಾ.
ಆ ಸ್ನೇಹ ಇತ್ತು. ಕಾಡಿನವರು ನಾಡಿಗೆ ಹೋಗುವುದು, ನಾಡಿನವರು ಕಾಡಿಗೆ ಬರುವುದು, ಹೀಗೆಲ್ಲ ಸ್ನೇಹ ಇತ್ತಂತೆ.
ಹಾ. ಓಹೋ.
ಹಾಗಾಗಿ ನಾವು ಅವರ ಹಾಗೆ ಸಂಸ್ಕಾರವೋ ಸಂಸ್ಕೃತಿಯೋ ಭಾಷೆಯೋ ಎಲ್ಲ ಹಾಗೆ ಆಗಿದೆ.
ಹ್ಮ್. ಹಾ. ಹಾ.
ಆದ್ರೆ ಏನ್ ಮಾಡೋ ಹೇಳಿ ಸ್ವಾಮಿ, ಈಗ 18 ವರ್ಷ ಆಯ್ತಲ್ಲ ನನಗೆ.
ಏನಾಯ್ತು? ಯಾರಿಗ? ಬರೀ ಸುಳ್ಳು ಹೇಳುದು ನೋಡು.
ನಾನು ಸುಳ್ಳು ಹೇಳಿದ್ದಲ್ಲ, ನೀವು ಹೇಳಿದ್ಮೇಲೆ ಬಂದದ್ದು.
ಹಾ. ಎಂತ ಹೇಳಿ?
18 ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ನಾನೇ.
ಅದ್ರ ನಂತರ ನಾ ಬಂದದ್ದಲ್ವಾ?
ಒಳಗೆ ಎಷ್ಟಾಯ್ತು ಅಂದ್ರೆ ಯಾರಿಗೆ ಗೊತ್ತಾ?
ಗೊತ್ತಿಲ್ಲಲ್ಲ.
ಹ್ಮ್.
18ಕ್ಕೆ 8 ಸೇರಿಸಿ
26.
ಈ ವರ್ಷಕ್ಕೆ ಇಲ್ಲಿ 26 ಆಯ್ತು.
ಹ್ಮ್ ಹ್ಮ್. ಹಾ.
18 ಅಲ್ಲ, ಆ ದೀರ್ಘ ನಿರಂತರ.
ಸುದೀರ್ಘ ಪ್ರಯಾಣ, ನಿರಂತರ. ಹಾ.
ನೋಡುವ ಎಲ್ಲಿವರೆಗೆ ಅಂತೇಳಿ.
ಬಾರ್ಸ ಒಂದು 50-60 ಬಾರ್ಸ.
ಅಂತದ 50 ವರ್ಷ 60 ವರ್ಷ ಅಷ್ಟೇ ಮಾತಾಡ್ತಾರೆ. ಹಾಗೆಲ್ಲ ಸ್ವಾಮಿ.
ಹಾ.
ಅಂದ್ರೆ 18 ವರ್ಷಗಳ ಕೆಳಗಡೆ ಈ ಕಾಡಿನ ಅಧಿಕಾರಿ ಪಿಂಗಳಾಕ್ಷನವರಾಗಿದ್ರಂತೆ.
ಹಾ. ಹ್ಮ್. ಹ್ಮ್.
ಅವರು ಊರಿಗೆ ಹೋಗಿ 18 ವರ್ಷ ಆಯಿತು, ತಿರುಗಿ ಬರಲೇ ಇಲ್ಲ.
ಹಾ. ಹಾ.
ಆಗ ರಾಜಾಜ್ಞೆ ಆಗಿದೆ ಅಂತೆ, ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ಕಂಡಲ್ಲಿ ತಲೆದಂಡ, ಸೆರೆಮನೆಯ ವಾಸ.
ಏನಂತ? ಅಯ್ಯೋ ಹೌದಾ?
ಹಾಗಾಗಿ ನಮ್ಮವ್ರು ಯಾರು ಅಲ್ಲಿ ಹೋಗ್ತಾ ಇಲ್ಲ ಸ್ವಾಮಿ, ಎಲ್ಲ ಕಾಡಲ್ಲೇ ಬದುಕ್ತಾ ಇದ್ರು.
ಹಾ. ಹ್ಮ್.
ನಾವ್ಯಾರು ಗೊತ್ತಾಯ್ತಾ?
ಇಲ್ಲ.
ವಾಸುಕಿ ಅಂತ ನನ್ನ ಹೆಸರು.
ವಾಸುಕಿಯ?
ಹಾ, ನಮ್ಮ ಉದ್ಯೋಗ ಏನು?
ಏನು?
ವ್ಯಾಪಾರ.
ಎಂತ ವ್ಯಾಪಾರವ?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನು ಊರಲ್ಲಿ ವ್ಯಾಪಾರ ಮಾಡುವುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನು ಕಾಡಲ್ಲಿ ವ್ಯಾಪಾರ ಮಾಡುವುದು.
ಹಾ. ಹಾ.
ಕಾಡಿಂದ ಊರಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ.
ಆದ್ರೂ ಹೋಗ್ತೇನೆ ಹೇಗೆ?
ಹೇಗೆ?
ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ.
ಹ್ಮ್.
ಎಲ್ಲ ಪ್ರಾಣಿಗೆ ಬೇಲಿ ಮಾಡಬಹುದು, ಹಾವು ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಹಾ. ಬಲೆ ಹಾಕಿದ್ರೆ ಎಂತ ಮಾಡ್ತೆ?
ಬಲೆ ಹಾಕಿದ್ರು ಹಾಕಿದ ಬಲೆ ದೊಡ್ಡ ಕಂಡ ಬಲೆಯ ಸಣ್ಣ ಕಂಡ ಬಲೆಯ ನೋಡ್ಕೊಂಡೇ ಪ್ರವೇಶ ಮಾಡುವವ ನಾನು.
ಹ್ಮ್ ಹ್ಮ್.
ಹೋಗುವಾಗ ತಡೆಯೋರು ಯಾರು?
ಯಾರು?
ಅರಣ್ಯಾಧಿಕಾರಿಗಳು.
ಓಹೋ.
ಹೋಗ್ಲಿಕ್ಕಿಲ್ಲ ಹೇಳ್ತಾರೆ.
ಹಾ.
ನನಗೆ ಸಮಸ್ಯೆ ಇಲ್ಲ, ನನ್ನನ್ನು ಯಾರೂ ತಡೆಯುವುದಿಲ್ಲ,
ಹೇಗೆ ಅಂದ್ರೆ? ಒಳಗೆ ಒಳಗಿಂದ ಒಳಗೆ ನಿಮಗೆ ಅಷ್ಟು ಏನೋ ಖರ್ಚಿಗೆ ಕೊಡ್ತೇನೆ ನೀನು ಅವರಿಗೆ.
ಹಾಗೆ ಬಿಡ್ತಾರೆ ಅಂತ ಹೊಂದಾಣಿಕೆ ಉಂಟು. ಖರ್ಚು ಕೊಡ್ಲಿಕ್ಕೆ ಅವ್ರಿಗೆ ಸಂಬಳ ಇಲ್ವಾ? ಎಂತ ಹೇಳ್ತೀರಿ ನೀವು?
ಹ್ಮ್ ಹ್ಮ್. ಹ್ಮ್.
ಕೊಡುದು ಹೌದು, ಏನ್ ಕೇಳಿ?
ಹಾ.
ಜೇನುತುಪ್ಪ, ಕಾಳುಮೆಣಸ, ಅಪರೂಪ ಹಂದಿಕಾಲ, ಕಾಡುಕೋಳಿ, ಇದೆಲ್ಲ ಕೊಟ್ಟು ಸ್ನೇಹ ಮಾಡ್ಕೊಂಡಿದ್ದೇನೆ.
ಹ್ಮ್. ಲವಂಗ, ಹ್ಮ್.
ಹಾಗೆ ಹೋಗುದು ಬರುವುದು.
ಹಾ.
ಆದ್ರೆ ಮನೆಯಲ್ಲಿ ಬಹಳ ವಿಶೇಷ ಅಲ್ಲ ಈಗ.
ಏನು?
ನಮ್ಮ ಜಾತ್ರೆಯಲ್ಲೇ, ನಮ್ಮ ಕಾಡಲ್ಲಿ ಜಾತ್ರೆ ಬಂತು, ಮಾರಿ ಜಾತ್ರೆ.
ಯಾವ ಜಾತ್ರೆ? ಮಾರಿ ಹಬ್ಬ.
ಹೌದೌದು.
ಹಾ.
ಎಲ್ಲ ಮನೆಯಲ್ಲೂ ಎಲ್ಲಿ ನೋಡ್ರು ಕೋಳಿ ಕುರಿ ಮಾಂಸಾಹಾರಿ ಊಟ.
ಹೌದಾ?
ನಮ್ಮವ್ರಿಗೆ ತಿನ್ಲಿಕ್ಕೆ ಗೊತ್ತುಂಟು ಬಿಟ್ರೆ ಹೇಗೆ ಮಾಡಿ ತಿನ್ಬೇಕು ಅಂತ ಗೊತ್ತಿಲ್ಲ ನೋಡಿ.
ಓಹೋ.
ಅದೊಂದು ಸಮಸ್ಯೆ.
ಓಹೋ.
ನಾನು ಊರಿಗೆ ಹೋದವ ಎಲ್ಲ ಕಲ್ತ್ಕೊಂಡೇ ಬಂದಿದ್ದೇನೆ.
ಹಾ. ಹೌದಾ?
ಹೌದು ಹೌದು.
ಹಾ.
ನಮ್ಮದು ಈಗ ಅಂಗಡಿ ಉಂಟಲ್ಲ, ಮಾಂಸಾಹಾರಿ ಅಂಗಡಿ, ಶೀಘ್ರ ಆಹಾರ ಬೇಗ ಮಾಡಿಕೊಡುವುದು.
ಎಂತ ಅಂಗಡಿ? ಹೌದಾ? ಬೇಗ ಬೇಗ ಮಾಡಿ ಕೊಡುದು. ಹಾ.
ಆ ವಿಶೇಷ ತಿಂಡಿ ಉಂಟು, ಕೋಳಿ ಅನ್ನ.
ಏನು? ಕೋಳಿಗೆ ಹಾಕುವ ಅನ್ನ.
ಕೋಳಿ ಹಾಕು ಅನ್ನ ಅಲ್ಲ ಮರ್ರೆ, ಕೋಳಿ ಅನ್ನ ಅಂದ್ರೆ ಈ ಬೆಣ್ತಕ್ಕಿ ಅನ್ನಕ್ಕೆ ಒಂದ್ ಮೊಟ್ಟೆ ಒಡೆದು ಹಾಕಿ, ಬೇಯಿಸಿದ ಕೋಳಿಯನ್ನು ಹುಸುಸಿ ಮಾಡಿ ಹಾಕಿ, ಅರಿಶಿನ ಪುಡಿ ಖಾರ ಪುಡಿ ಹಾಕಿ, ಚೂರು ಎಣ್ಣೆ ಹಾಕಿ, ಈಗ ಮಾಡಿ ಈಗ ಮಾಡಿ
ಮತ್ತೆ? ಹಾ. ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಎಂತ ಹೇಳ್ತಾರ?
ಅಕ್ಕ ಮಪ್ಪಿ ಮಗ ತಿನ್ಕೊಂಡೇ ಬಂದಿದ್ದ.
ಹಾ ಹಾ.
ಆ ಸರಿ ಹೇಳ್ಬಿಟ್ಟು ಅವನಿಗೆ.
ಹಾ.
ಇನ್ನೊಂದುಂಟು ಓಯ್.
ಎಂತದ?
ಕೋಳಿ ಬಜೆ.
ನಮಗೆ ಗೋಲಿ ಬಜೆ ಗೊತ್ತುಂಟು, ಇದೆಂತ ಕೋಳಿ ಬಜೆ ಮರೆಯ?
ಕೋಳಿ ಬಜೆ ಅಲ್ಲ, ಇದು ಕೋಳಿ ಬಜೆ.
ಹಾ.
ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುವುದಿಲ್ವಾ?
ಆಕ ಬಾಬಾ ಬಾಬಾ.
ನಂಗೆ ಗೊತ್ತಾಯ್ತು.
ಎಂತಂದೆ ನಾನು?
ನೀವೇನು ಹೇಳಿದ್ರ ಅಂತೇಳಿ.
ಹಾ.
ಅಕ್ಕ ಅಪ್ಪ ಅಪ್ಪ ಅಂದ್ರಿ.
ಹಾಗೆ ಉದ್ಗಾರ.
ಉದ್ಗಾರ. ಪಾಪ ನಿಮ್ ಬಾಯಲ್ಲೂ ನೀರು ಬಂತು ನೋಡಿ.
ಏ, ನಾವೆಲ್ಲ ತಿನ್ನುವರೇ ಅಲ್ಲ ಮರೆಯ.
ತಿನ್ಲಿಕ್ಕೂ ಬಾಯಲ್ಲಿ ನೀರು ಬರ್ಲಿಕ್ಕೂ ಸಂಬಂಧವೇ ಇಲ್ಲ.
ಹಾ.
ಕಣ್ಣಲ್ಲಿ ಕಂಡಾಗ ಮನಸ್ಸಿಗೆ ಆಸೆ ಆಗ್ತದೆ.
ಹಾ.
ಆಗ ಬಾಯಲ್ಲಿ
ನಾವು ತಿನ್ನುವ ಯಾವುದೋ ತಿಂಡಿ ಅಂತ ಭ್ರಮೆಯಾಗಿ.
ಭ್ರಮೆಯಾಗಿ ಮೊನ್ನೆ ಇವರು ಅದನ್ನು ತಿನ್ನುವಾಗ ಅದನ್ನು ನೀವು ನೋಡಿ ಇದು ಅಂತ ಹೇಳಿ ಇವರು 3 ದಿವಸ ಹೊಟ್ಟೆ ಹಾಳಾಗಿ.
ಹಾ.
ಹಾಗೆ ಏನೇ ಇರಲಿ ಸ್ವಾಮಿ, ನಿಮ್ಮಲ್ಲಿ ಮಾತಾಡ್ತಾ ಇದ್ರೆ ಸಮಯ ಆಯ್ತು, ಅಂಗಡಿ ವ್ಯವಸ್ಥೆ ಆಗ್ಬೇಕಲ್ಲ.
ಹಾ. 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 ಹಾ.
ಈಗ ಒಂದು ಜನ ಬೇಕಿತ್ತಲ್ಲ ಅಂಗಡಿಗೆ.
ಅಂಗಡಿಗ?
ಹೌದು.
ಅದೇ ಇವ ಇದ್ನಲ್ಲ.
ಅರೆ ಪುಣ್ಯ, ನಮಸ್ಕಾರ ಅಣ್ಣ.
ಹ್ಮ್.
ಅವ್ರು ಕರ್ಕೊಂಡು ಹೋದ್ರೆ ಬಟ್ಟೆ ಬದಲಾಯಿಸ್ಕೆ ಬಂದ್ರ
ಹಾ.
ಅವ್ರು ಕರ್ಕೊಂಡು ಹೋದ್ರೆ ಕೋಳಿ ಬಜೆ ಮತ್ತು ವ್ಯಾಪಾರಕ್ಕಿಲ್ಲ, ಇವ್ರು ಬಾಯಿಗೆ ಪೂರ್ತಿ ಆಗ್ಬೇಕು.
ಹಾ. ಹಂಗಾರೆ ಗಣೇಶನ್ ಕರ್ಕೊಂಡು ಹೋದ.
ಯಾರ ಅವ ಆಲಿಕನಿ ಬಾಯಿ ಅವ.